ನಮಸ್ಕಾರ ವೀಕ್ಷಕರೇ, jnanadegula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. Vishnu ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಒಂದು ಪದ Sarveshwaraya Namah ಅಂತಕ್ಕಂಥದ್ದು. ಈ ಸರ್ವೇಶ್ವರ ಎಂಬ ಪದ ವಿವಿಧ ಸಂದರ್ಭಗಳಲ್ಲಿ ಬಹು ಅರ್ಥಗಳನ್ನು ಹೊಂದಿದೆ ಮತ್ತು Vishnu ಸಹಸ್ರನಾಮದ ಸಂದರ್ಭದಲ್ಲಿ ಇದು ವಿಷ್ಣುವನ್ನು ಪರಮಾತ್ಮ ಮತ್ತು ಎಲ್ಲ ಅಸ್ತಿತ್ವದ ನಿಯಂತ್ರಕ ಅಂತ ಉಲ್ಲೇಖಿಸುತ್ತದೆ. ಈ ಸಂದರ್ಭದಲ್ಲಿ ಸರ್ವೇಶ್ವರ ಪದದ ಕೆಲವು ಅರ್ಥಗಳನ್ನು ನೋಡೋಣ. ಅಂದರೆ ಎಲ್ಲ ಭಗವಂತ, ಎಲ್ಲ ದೇವರುಗಳ ದೇವರು ಅಂತಕ್ಕಂಥದ್ದು. ವಿಷ್ಣುವನ್ನು ಅಂತಿಮ ದೇವತೆ ಅಥವಾ ಎಲ್ಲ ಭಗವಂತನ ಭಗವಂತ, ಅಂದರೆ ಅಲ್ಟಿಮೇಟ್ ರಿಯಾಲಿಟಿ, ಕಾನ್ಷಿಯಸ್ ಅಂತಕ್ಕಂಥದ್ದು ಇದೆಯಲ್ಲ, ಅದರ ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಅಂತಕ್ಕಂಥದ್ದನ್ನ ಇದು ಸೂಚಿಸುತ್ತೆ. ಇದು ಒಂದು ರೀತಿಯಲ್ಲಿ ಬ್ರಹ್ಮಾಂಡದ ಸೃಷ್ಟಿಕರ್ತ, ಪೋಷಕ ಮತ್ತು ವಿಧ್ವಂಸಕ ಅಂತ ಒಂದು ಗುಣಲಕ್ಷಣಗಳನ್ನು ಹೇಳ್ಬೋದು. ಮತ್ತು ಅವನ ಶಕ್ತಿ ಮತ್ತು ಆ ಅಧಿಕಾರಕ್ಕೆ ಯಾವುದೇ ಮ್ಯಾಚ್ಲೆಸ್ ಅಂತಾರಲ್ಲ, ಸಾಟಿ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇನ್ನು ಸರ್ವೋಚ್ಚ ಭಗವಂತ, hindu ಪುರಾಣಗಳಲ್ಲಿ ಭಗವಾನ್ ವಿಷ್ಣುವನ್ನು, ಅಂದರೆ ಆ Vishnu ತತ್ವವನ್ನು, ವಿಷ್ಣುವನ ಗುಣಲಕ್ಷಣಗಳನ್ನು ಹೇಳುವಾಗ ಅದೊಂದು ರೀತಿಯ ಇದಕ್ಕೆ ಮೀರಿದಂಥ ಗುಣಲಕ್ಷಣಗಳು ಯಾವ ಒಂದು ವಸ್ತುಗೂ ಇಲ್ಲ. ಆ ಎಲ್ಲ ಗುಣಲಕ್ಷಣಗಳನ್ನು ಮೀರಿ, ಅತ್ಯಂತ ಅಧಿಕವಾದ ಗುಣಲಕ್ಷಣ ಇರತಕ್ಕಂಥದ್ದು ಆ Vishnu ತತ್ವದಲ್ಲೊಂದೇ ಅಂತಕ್ಕಂಥದ್ದನ್ನ ಈ ಪದ ಸೂಚಿಸುತ್ತೆ. ಮತ್ತು ಇದು ಆತನ ವಿವಿಧ ರೂಪಗಳು, ಅವತಾರಗಳು, ದೈವಿಕ ಶಕ್ತಿ ಮತ್ತು ಬುದ್ಧಿವಂತಿಕೆ, ಎಲ್ಲ ಬುದ್ಧಿವಂತಿಕೆ ಅಭಿವ್ಯಕ್ತಿ ಈ ರೀತಿ ನೋಡಲಾಗುತ್ತದೆ ಆತನನ್ನು. ಮತ್ತೆ ನಿಯಂತ್ರಕ, ಎಲ್ಲದರ ಒಂದು ನಿಯಂತ್ರಕ ಅನ್ನೋ ರೀತಿ ನೋಡುತ್ತೆ. ಅಂದರೆ ಮಹಾವಿಷ್ಣು, ಪರಮವಿಷ್ಣು ಎಲ್ಲ ಅಸ್ತಿತ್ವದ ಏನು ನಾವೇನೇನು ಎಕ್ಸಿಸ್ಟೆನ್ಸ್ ಅಂತ ನಾವು ಹೇಳ್ತೀವೋ ಅದರ ನಿಯಂತ್ರಕ ಅಂತಕ್ಕಂಥ. Existence can be materialistic, non materialistic, ಭಾವನೆಗಳು, ಬಂಧನಗಳು, ಎಲ್ಲ ರೀತಿಯಲ್ಲೂ, ಅದು ವ್ಯಕ್ತವಾಗಿ ಅವ್ಯಕ್ತವಾದ್ದು ಎಲ್ಲ ರೀತಿಯಲ್ಲೂ, ಮ್ಯಾನಿಫೆಸ್ಟೆಡ್, ಅನ್ಮ್ಯಾನಿಫೆಸ್ಟೇಷನ್ ಎಲ್ಲದರ ಒಂದು ನಿಯಂತ್ರಕ ಅಂತಕ್ಕಂಥದ್ದನ್ನು ನಂಬಲಾಗಿದೆ. ಎಲ್ಲ ವಸ್ತುಗಳು ಅಂತಿಮ ಮೂಲವಾಗಿ ಕಂಡುಬರುತ್ತವೆ. ಅವನು ಎಲ್ಲ ಜ್ಞಾನ, ಬುದ್ಧಿವಂತಿಕೆ, ಸತ್ಯದ ಮೂಲ ಅಂತ ಹೇಳಲಾಗಿದೆ. ಮತ್ತು ಅವನ ಉಪಸ್ಥಿತಿ ಬ್ರಹ್ಮಾಂಡದ ಎಲ್ಲ ಅಂಶಗಳಲ್ಲೂ ಕಂಡುಬರುತ್ತೆ ಅಂತಕ್ಕಂಥದ್ದು. ಇಂಥ ಕಡೆ ಇದೆ, ಇಂಥ ಕಡೆ ಇಲ್ಲ ಅಂತಲ್ಲ, ಎಲ್ಲ ಕಡೆನೂ ಇದೆ ಅಂತಕ್ಕಂಥದ್ದನ್ನು ಇದು ಈ ಅಂಶ ಕಂಡುಬರುತ್ತೆ.
ಇನ್ನು ಆತ ಎಲ್ಲ ಜೀವಿಗಳ ಒಡೆಯ ಅಂತಕ್ಕಂಥದ್ದು. ಭಗವಾನ್ ವಿಷ್ಣುವನ್ನು ಎಲ್ಲ ಜೀವಿಗಳ ಅಂದರೆ ಯಾವ್ಯಾವ ಜೀವಿ ಅಥವಾ ನಿರ್ಜೀವ ವಸ್ತುಗಳು ಕೂಡ ಅವನ ಒಡೆಯನೇ. ಅದನ್ನು ಜೀವ, ಬರೀ ಜೀವ ಒಂದೇ ಅಲ್ಲ, ಒಡೆಯನಂತೆ ನೋಡೋಣಾಗುತ್ತೆ. ಅಂದರೆ he is the person who is capable of creating, destroying ಅಂತಕ್ಕಂಥದ್ದನ್ನು ನೋಡಲಾಗುತ್ತದೆ. ಇಲ್ಲಿ ಅವನ ದೈವಿಕ ಪ್ರೀತಿ ಮತ್ತು ಸಹಾನುಭೂತಿಯು ಎಲ್ಲ ದೊಡ್ಡ ಅಂದರೆ ಕ್ರೀಚರ್ಸಲ್ಲಿ ಎಲ್ಲ ರೀತಿಯ ಕ್ರೀಚರ್ಸ್ ಇದೆಯಲ್ಲ, ಎಲ್ಲ ಜೀವಿಗಳಿಗೂ ಇದೆ, ವಿಸ್ತರಿಸುತ್ತದೆ. It extends to all life, all kinds of lives ಅಂತಕ್ಕಂಥದ್ದನ್ನು ಇದು ಸೂಚಿಸುತ್ತೆ. ಎಲ್ಲ ಜೀವಿಗಳನ್ನು ಅವನು ಹಿ ಡೈರೆಕ್ಟ್ಸ್ ದಮ್, ಮಾರ್ಗದರ್ಶನ ಮಾಡ್ತಾನೆ. ಆಯಾ ರೀತಿ ಆಯಾ ಒಂದು ಇದಕ್ಕೆ ತಕ್ಕಂತೆ ಅದು ಜೀವನ ನಡೆಸಬೇಕು, ಅದಕ್ಕೆ ಎಲ್ಲ ರೀತಿಯ ಪೋಷಣೆ ಎಲ್ಲ ಕೊಡ್ತಕ್ಕಂಥದ್ದು ಅದೆಲ್ಲ ಅವನು ಕೊಡ್ತಾನೆ ಅಂತಕ್ಕಂಥದ್ದನ್ನು ಹೇಳಲಾಗಿದೆ. ಮತ್ತು ಅವನ ಅನುಗ್ರಹ ಇದೆಯಲ್ಲ, ಆಧ್ಯಾತ್ಮಿಕ ವಿಮೋಚನೆಗೆ ಅನುಗ್ರಹ ಬೇಕಲ್ಲ, ಅದು ಕೂಡ ಅವಶ್ಯಕವಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ Vishnu ಸಹಸ್ರನಾಮದ ಸಂದರ್ಭದಲ್ಲಿ ಹೇಳೋದಾದರೆ Sarveshwara ಎಂಬ ಪದ ಭಗವಾನ್ ವಿಷ್ಣುವಿನ ಎಲ್ಲವನ್ನೂ ಒಳಗೊಳ್ಳುವ ಶಕ್ತಿ ಮತ್ತು ಅಧಿಕಾರವನ್ನು ಸೂಚಿಸುತ್ತದೆ. ಅವರು ಎಲ್ಲ ಅಸ್ತಿತ್ವಗಳ ಅಂತಿಮ ಮೂಲ, ಅಲ್ಟಿಮೇಟ್ ರೂಟ್, ಅಲ್ಟಿಮೇಟ್ ಬೀಜ, ಅಲ್ಟಿಮೇಟ್ ಸಾರ, ಅಲ್ಟಿಮೇಟ್ ರಿಯಾಲಿಟಿ ಅಂತಕ್ಕಂಥದ್ದನ್ನು ಮತ್ತು ಎಲ್ಲ ವಸ್ತುಗಳ ನಿಯಂತ್ರಕ, ultimate controller, ultimate he is the one who directs ಅಂತಕ್ಕಂಥದ್ದನ್ನು ನೋಡಲಾಗ್ತದೆ. Om Sarveshwaraya Namah ಎಂಬ ವಾಕ್ಯ ಒಂದು ರೀತಿಯ ಪರಮಾತ್ಮನಿಗೆ ಒಂದು Namah ಅಂದರೆ ನಮಸ್ಕಾರ ಮಾಡ್ತಕ್ಕಂಥದ್ದು, Om ಅಂತಕ್ಕಂಥದ್ದು ಒಂದು ಬ್ರಹ್ಮಾಂಡದ ಒಂದು ಆದಿ ಶಕ್ತಿ, ಓಂಕಾರ ಅಂದರೆ ಶಬ್ದದ ನಾದ, ಆ ಶಬ್ದದ ನಾದವೇ ಎಲ್ಲದಕ್ಕೂ ಬಹಳ ಮುಖ್ಯ ಅಂತಕ್ಕಂಥದ್ದು. ಶಬ್ದದಿಂದಲೇ ಪ್ರತಿಯೊಂದು ಉತ್ಪತ್ತಿ ಆಗುತ್ತೆ ಅಂತಕ್ಕಂಥದ್ದು ಕೂಡ ಹೇಳ್ತಾರೆ ಬಹಳಷ್ಟು ಕಡೆ. ಈವನ್ ಮಾಡರ್ನ್ ಸೈನ್ಸ್ ಕೂಡ ಎಲ್ಲವೂ ಕೂಡ ಎಲ್ಲದಕ್ಕೂ ಕೂಡ ಒಂದು ವೈಬ್ರೇಷನ್, ಅದರಿಂದಲೇ ಎಲ್ಲವೂ ಶುರುವಾಗುತ್ತೆ ಅಂತಕ್ಕಂಥದ್ದು ಒಂದು ರೀತಿಯ ಒಂದು ಹೇಳಿಕೆ ಇದೆ. ಈ ಎಲ್ಲ ಸೃಷ್ಟಿಯ ಮೇಲೆ ಆತನ ಪರಮಶಕ್ತಿ ಮತ್ತು ಅಧಿಕಾರವನ್ನು ಅದು ಅಕ್ನಾಲೆಡ್ಜಸ್, ಅಂಗೀಕರಿಸಲಾಗುತ್ತದೆ ಅಂತಕ್ಕಂಥದ್ದು. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ Om Sarveshwaraya Namah ಎಂಬುದರ ಮೇಲೆ ನಮಗೆ ತಿಳಿದಂತೆ ವ್ಯಾಖ್ಯಾನವನ್ನು ನೋಡಿದ್ದೇವೆ. ಎಂದಿನಂತೆ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ಗೆ. ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಮೆಂಟ್ಗಳನ್ನು, ಹೆಚ್ಚಿನ ಕಮೆಂಟ್ಗಳನ್ನು ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ವಂದನೆಗಳು. Like, share and subscribe.